ವಿರಕಪುತ್ರ ಶ್ರೀನಿವಾಸ್ ನೇತೃತ್ವದ ವೀರಲೋಕ ಬುಕ್ಸ್ ಭಾಲ್ಕಿ ಹಿರೇಮಠ ಸಂಸ್ಥಾನ ಅರ್ಪಿಸುವ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಸಹಯೋಗದಲ್ಲಿ ಗುರುನಾಥ ರಾಜಗಿರ ಅವರ ಆಯೋಜಕತ್ವದಲ್ಲಿ ಏರ್ಪಡಿಸಿದ್ದ 3 ದಿನಗಳ ವೀರಲೋಕ ಪುಸ್ತಕ ಸಂತೆಗೆ ಭಾನುವಾರ ಸಂಜೆ ವಿದ್ಯುಕ್ತ ತೆರೆ ಬಿತ್ತು. ರಾಜ್ಯದ ವಿವಿಧ ಭಾಗಗಳ 55 ಪ್ರಕಾಶಕರ ಪುಸ್ತಕಗಳ ಮಳಿಗೆಗಳಿಗೆ 3 ದಿನಗಳ ಅವಧಿಯಲ್ಲಿ ಬರೋಬ್ಬರಿ 50,000ಕ್ಕೂ ಅಧಿಕ ಜನ ಭೇಟಿ ಕೊಟ್ಟಿದ್ದಾರೆ. ಬರೀ ಅಷ್ಟೇ ಅಲ್ಲದೆ ರೂಪಾಯಿ 30 ಲಕ್ಷಕ್ಕೂ ಅಧಿಕ ಮೌಲ್ಯದ ಪುಸ್ತಕಗಳು ಮಾರಾಟವಾಗಿವೆ. ಮೊದಲ ಸಲ ಏರ್ಪಡಿಸಿರುವ ಪುಸ್ತಕ ಸಂತೆಗೆ ನಿರೀಕ್ಷೆಗೂ ಮೀರಿ ಜನ ಬಂದು ಪುಸ್ತಕ ಖರೀದಿಸಿ ಪುಸ್ತಕ ಸಂಸ್ಕೃತಿ ಬೆಳೆಸುವ ನಿಟ್ಟಿನಲ್ಲಿ ಮಹತ್ವದ ಕೊಡುಗೆ ನೀಡಿದ್ದಾರೆ. ಈ ಓದುಗ ದೊರೆಗಳು, ಬೀದರ್ ಮೂಲದ ಓದುಗ ದೊರೆಗಳು ಪುಸ್ತಕ ಸಂತೆ ಕೈ ಹಿಡಿದಿದ್ದಾರೆ, ಯಶಸ್ವಿಗೊಳಿಸಿದ್ದಾರೆ ಎನ್ನುವುದು ಸಂತೆ ಆಯೋಜಕರಾಗಿರುವ ವಿರಕಪುತ್ರ ಶ್ರೀನಿವಾಸ್, ಗುರುನಾಥ್ ರಾಜಗಿರ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿಯವರ ಮಾತುಗಳಿವು. ಜನವರಿ 24ರಿಂದ 26ರವರೆಗೆ ಬೀದರ್ ನಗರದ ನೆಹರು ಕ್ರೀಡಾಂಗಣದ ಸಾಯಿ ಸ್ಕೂಲ್ ಆವರಣ ತೆರೆದ ಗ್ರಂಥಾಲಯವಾಗಿ ಮಾರ್ಪಟ್ಟಿತು. ಜನರು ತಮಗೆ ಅನುಕೂಲವಾದ ಸಂದರ್ಭಕ್ಕೆ ಬಂದು ಪ್ರದರ್ಶನ ವೀಕ್ಷಿಸಿ ತಮಗಿಷ್ಟವಾದ ಪುಸ್ತಕ ಖರೀದಿಸಿದರು. ಹಗಲು ರಾತ್ರಿ ಎನ್ನದೇ ಜನ ಓಡಾಟ ಸರ್ವೇ ಸಾಮಾನ್ಯವಾಗಿತ್ತು. ಇನ್ನೊಂದು ಮಗ್ಗುಲಲ್ಲಿ ದಿನವಿಡೀ ಸಾಹಿತ್ಯದ ವಿಚಾರ ವಿಮರ್ಶೆ, ಸಂವಾದ ನಡೆಯಿತು. ಹೊತ್ತು ಮುಳುಗಿದ ಬಳಿಕ ವಚನ ಗಾಯನ, ಗಜಲ್, ಸಾಂಸ್ಕೃತಿಕ ಕಾರ್ಯಕ್ರಮ ಹರಡಿತು. ಒಂದರ್ಥದಲ್ಲಿ ಇದೊಂದು ರೀತಿಯಲ್ಲಿ ಜಾತ್ರೆಯ ವಾತಾವರಣ ಸೃಷ್ಟಿಯಾಗಿತ್ತು.
ಭರವಸೆ ಇತ್ತು, ಜೊತೆಗೆ ಭಯ ಕೂಡ ಇತ್ತು. ಸೊ ಈಗ ಭರವಸೆ ನಿಂತಿದೆ, ಭಯ ಹೋಗಿದೆ. ಯಾಕಂದರೆ 50,000ಕ್ಕಿಂತ ಹೆಚ್ಚು ಬೀದರಿಗರು ಪುಸ್ತಕ ಸಂತೆಗೆ ಬಂದೋಗಿದ್ದಾರೆ. ಅವರ ಪಾದ ಸ್ಪರ್ಶದಿಂದ ಪುಸ್ತಕ ಪ್ರೀತಿ ಬೀದರಲ್ಲಿ ಜೀವಂತಿಕೆ ಪಡ್ಕೊಂಡಿದೆ. ಸೊ 2006ರಲ್ಲಿ ಸಮ್ಮೇಳನ ಆಗಿದ್ದು ಬಿಟ್ಟರೆ ಇಲ್ಲಿವರೆಗೂ ಈ ಥರದ್ದೊಂದು ಚಟುವಟಿಕೆಗಳಾಗಿರಲಿಲ್ಲ. ಈ ನಮ್ಮ ಕನ್ನಡ ಯೋಗಿ ಸುರೇಶ್ ಚನ್ನಶೆಟ್ಟರ ಕೆಲಸದಿಂದ ಇಲ್ಲೆಲ್ಲ ಕನ್ನಡ ಒಂದಷ್ಟು ಜೀವಂತವಾಗಿತ್ತು. ಆದರೆ ಈ ಪ್ರಮಾಣದಲ್ಲಿ ಒಂದು ಸರ್ಕಾರವನ್ನು ಈಗಾಗಲೇ ನಮ್ಮ ಸುದರ್ಶನ್ ಅವರು ಮಾಜಿ ವಿಧಾನ ಪರಿಷತ್ ಸದಸ್ಯರು ಹೇಳ್ದಂಗೆ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇವರು ಯಾರೆಲ್ಲ ಮಾಡಬೇಕು ಆ ಎಲ್ಲ ಕೆಲಸಗಳನ್ನು ನಾವು ಇವ್ರ ನೇತೃತ್ವದಲ್ಲಿ ಬಹಳ ಸಲೀಸಾಗಿ ಮಾಡಿಬಿಟ್ಟಿದ್ದೀವಿ. ಗೆಳೆಯ ಗುರುನಾಥ್ ರಾಜಗಿರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಬಾಲ್ಕಿ ಮಠಕ್ಕೆ ಧನ್ಯವಾದ ಹೇಳ್ತೀನಿ, ಮುಖ್ಯವಾಗಿ ಬೀದರಿನ ಕನ್ನಡದ ಮನಸ್ಸುಗಳಿಗೆ ಧನ್ಯವಾದ ಹೇಳಬೇಕು. ಯಾಕಂದರೆ ಸುಮಾರು 35 ಲಕ್ಷಕ್ಕೂ ಹೆಚ್ಚು ರೂಪಾಯಿ ಮೌಲ್ಯದ ಪುಸ್ತಕಗಳು ಮಾರಾಟ ಆಗಿದ್ದಾವೆ. 212 ಜನ ಲೇಖಕರು ಬಂದು ಹೋಗಿದ್ದಾರೆ ಬೀದರಿಗೆ. ಆಮೇಲೆ 3 ದಿವಸದಲ್ಲಿ 50,000 ಜನ ಬಂದಿದ್ದಾರೆ. ಇದು ಸೂಪರ್. ಒಬ್ಬ ರಾಜಕಾರಣಿಗಳು ಕಾರ್ಯಕ್ರಮ ಮಾಡಿದ್ರೆ, ಒಂದು ಸಂಗೀತ ಸಂಜೆ ಮಾಡಿದ್ರೆ 4-5 ಸಾವಿರ ಸೇರಿದ್ರೇ ದೊಡ್ಡ ವಿಷಯ ಅನ್ನುವಾಗ 50,000ಕ್ಕೂ ಹೆಚ್ಚು ಜನ ಒಂದು ಜಿಲ್ಲಾ ಕೇಂದ್ರದಲ್ಲಿ, ರಾಜಧಾನಿಯಲ್ಲ, ಜಿಲ್ಲಾ ಕೇಂದ್ರದಲ್ಲಿ ಬರ್ತಾರೆ ಅಂತಂದರೆ ಅವರ ಕನ್ನಡ ಪ್ರೀತಿ ಮ್ಯಾಚ್ಲೆಸ್. ಅದನ್ನು ನಾನು ಈ ಸಂದರ್ಭದಲ್ಲಿ ಭಾಳ ಭಾವುಕವಾಗಿ ಸ್ವೀಕರಿಸ್ತಾ ಇದ್ದೀನಿ ಮತ್ತು ತುಂಬ ಗೌರವದಿಂದ ಬೀದರಿನ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಭಾಳ ವಿಶೇಷವಾಗಿ ಇಬ್ಬರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕು.
ಒಂದು ಇಡೀ ಬೆಂಗಳೂರು ರಾಜ್ಯವನ್ನೇ ಕೇಂದ್ರವಾಗಿ ಇಟ್ಕೊಂಡು ಪ್ರಕಾಶಕರನ್ನು, ಓದುಗರನ್ನು, ಲೇಖಕರನ್ನು ಒಂದು ಕಡೆ ಮುಖಾಮುಖಿಯಾಗಿ, ಅಂದರೆ ಇವ್ರು ಮೂವರನ್ನ ಒಂದು ಕಡೆ ಸೇರಿಸಿ ಎಲ್ಲರಿಗೂ ಒಂದು ಭರವಸೆಯ ನಾಯಕರಾಗಿ ಕೆಲಸ ಮಾಡಿದ್ದು ವೀರಪುತ್ರ ಶ್ರೀನಿವಾಸರವರು. ಅಂದರೆ ಪ್ರಕಾಶನದವ್ರಿಗೆ ನೀವು ಪ್ರಕಾಶನ ಮಾಡ್ತೀರಾ, ಆಯಿತು, ನಾನು ಪುಸ್ತಕ ಜನರಿಗೆ ಮುಟ್ಟಿಸ್ತೀನಿ ಅಂತೇಳಿ, ಲೇಖಕರಿಗೂ ತನ್ನ ಜೊತೆಗೆ ಇಟ್ಕೊಂಡು ಒಳ್ಳೆ ಪುಸ್ತಕ ಬರಿತೀರಾ ನೀವು, ಅದನ್ನು ತಾನೇ ತನ್ನ ಪ್ರಕಾಶನ ಮೂಲಕ ಹೊರಗೆ ತಂದು, ಹೀಗಾಗಿ ಇವರೆಲ್ಲರನ್ನ ಒಂದು ಕಡೆ ಸೇರಿಸುವಂಥ ಕೆಲಸ ಮಾಡಿ ಸಲುವಾಗಿ ನಾನು ವೀರಲೋಕ ಸಂಸ್ಥೆಗೆ ನನ್ನ ಮೊದಲೇ ಕೃತಜ್ಞತೆ ಸಲ್ಲಿಸಬೇಕು. ಎರಡನೇದಾಗಿ ಯಾರಿಗೆ ಸಲ್ಲಿಸೋದು ನಮ್ಮ ಬೀದರ್ ಜಿಲ್ಲೆಯ ಜನತೆಗೆ. ಯಾಕಂದರೆ ಆರಂಭದಲ್ಲಿ ನಾವು ಹೋದಾಗ ಏನೋ ಭಾಳ ಜೋಶಿಂದ ಏನಾರು ಕೆಲಸ ಮಾಡೋಕೆ ಹೋಗಿರ್ತೀವಿ, ಇಲ್ಲಿ ಜನ ಕೈ ಹಿಡಿತಾರೋ ಇಲ್ಲ ಅಂತ ಒಂದು ಭಯ ಏನಿತ್ತಲ್ಲ, ಅದು ನಮ್ಮ ನಿವಾರಣೆ ಆಗಿದೆ. ಮತ್ತು ನಾನು ಯಾವಾಗ ಎರಡು ಜನರಿಗೆ ಭಾಳ ಇಷ್ಟಪಡ್ತೀನಿ. ಒಂದು ಯಾರು ಒಂದಿರ್ತಾರೆ, ಅಯ್ಯ ಬಿಡು ಇವನ ಕೈಲಿ ಏನಾಯ್ತದ ಅಂತೇಳಿ, ಅದು ಎಲ್ಲಕ್ಕಿಂತ ಪ್ರೇರಣೆ ಸ್ಫೂರ್ತಿಯಾಗಿದೆ ಅದಕ್ಕೆ ತೆಗೆದುಕೊಳ್ಳೋನೇ ನಾನೇನೆ. ಇವನ ಕೈಲಿ ಏನಾಯ್ತದ ಅಂದರೆ ನನಗೆ ಉತ್ಸಾಹ ಬಂದಿರ್ತದೆ. ಇನ್ನೂ ಕೆಲವೊಬ್ಬರು ಇದ್ದಿರ್ತಾರೆ, ಇಲ್ಲ ಸುರೇಶ್ ನೀನು ಮಾಡಲ್ಲಂದ್ರೆ ಬೇರೆ ಯಾರು ಮಾಡ್ತಾರೆ ಹೇಳೋ, ಅಂದರೆ ಹಿರಿಯರೆಲ್ಲ ಸಹಜ, ಅಂದರೆ ನಿನಗಿದೆ ಆ ತಾಕತ್ತು, ಆ ಎದೆಗಾರಿಕೆ ಇದೆ, ನೀನು ಮಾಡ್ತೀಯ ಅಂತೇಳಿ ಅದು ಹೇಳೋದು ನಮಗೊಂದಿಷ್ಟು, ಅದನ್ನೇ ನಾವು ಪಾಸಿಟಿವ್ ಆಗಿ ತಗೊಂಡು ಈ ಸಂಸ್ಥೆನ ಮಾಡಿದೆವು. ನಿಜವಾಗ್ಲೂ ಅದು ಬೆಂಗಳೂರಿನಲ್ಲಿ ಸಂತೆ ಹೋದಾಗ ಕಳೆದ ಸಲ ಅತಿಥಿ ಆದಾಗ ನಾನು ಅಲ್ಲೇ ವೇದಿಕೆ ಮೇಲೆ ಮಾತಾಡಿದ್ದೆ. ನಾನು ಕರ್ನಾಟಕ ಅಂದ್ರೆ ಬರೀ ಬೆಂಗಳೂರು ಅಷ್ಟೇ ಅಲ್ಲ, ನೀವು ಮಾಡಬೇಕಾಗಿದ್ದು ಇಲ್ಲಿ ಜಿಲ್ಲಾ ಬರಬೇಕಾಗಿದೆ. ಅಲ್ಲೆಲ್ಲ ಬೆಂಗಳೂರಲ್ಲಿ ಕುಂತು ನೀವು ಮಾಡಿದ್ರೆ ಇಲ್ಲಿ ಜನರಿಗೆ, ಗಡಿ ಭಾಗದ ಜನರಿಗೆ ಹೆಂಗೆ ಮುಟ್ಟಬೇಕು ಅಂದಾಗ ಎಲ್ಲ ಜನರು ಅಷ್ಟು ಮಾಡ್ಬೇಕಂದ್ರೆ ಒಂದು ಪ್ರಕಾಶಕರ ಸಭೆಯನ್ನು ಕರೆದು ಆ ಪ್ರಕಾಶಕರ ಸಭೆಯಲ್ಲಿ ನಾನೇ ಮಾತಾಡಿದ್ದೆ. ನಾನು ಇವರಿಗೆಲ್ಲ ಹೇಳಿದ್ದೆ, ನಾನು ನನ್ನ ಜಿಲ್ಲೆಗೆ ನಿಮ್ಮ ಪ್ರೀತಿಯನ್ನು ಕರಿತಾ ಇದ್ದೀನಿ, ಅಲ್ಲಿ ನಿಮಗೆಲ್ಲ ವಸತಿ ಇರ್ಬೋದು, ದಾಸೋಹ ವ್ಯವಸ್ಥೆ ಇವೆಲ್ಲ ನಾವು ಮಾಡಿರ್ತೀವಿ, ಲಾಭಕ್ಕೋಸ್ಕರ ನೀವು ಯಾರೂ ಬರಬಾರ್ದು, ದಯವಿಟ್ಟು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ನಮ್ಮ ಜಿಲ್ಲೆಗೆ ಒಂದು ಪ್ರವಾಸಕ್ಕಂತ ಬಂದುಬಿಡ್ರಿ ನೀವೆಲ್ಲ ಅಂತೇಳಿ. ಇವತ್ತು ಭಾಳ ಜನ ಹೇಳಿದ್ದು ಅದನ್ನೇ, ನಾವು ಯಾರೂ ವ್ಯಾಪಾರಕ್ಕಂತ ಬಂದಿಲ್ಲ ಸರ್, ಅವತ್ತು ನೀವೇನು ಹೇಳಿದಿರಿ, ಇಲ್ಲಿ ಕರೆ ಕೊಟ್ಟಿದ್ರಿ, ನೀವು ಬನ್ನಿ ಅಂತೇಳಿ. ಆ ಸುಮ್ಮನೆ ಒಂದು ನಮ್ಗೆ ಏನೊಂದು ಟ್ರಿಪ್ ಅಂತ ಇಟ್ಕೊಂಡು ನಾವೆಲ್ಲ ಬಂದಿದ್ವಿ, ಆದರೆ ನಾವು ನಿರೀಕ್ಷೆ ಮಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಆಗಿದೆ, ಅಂದರೆ ಭಾಳಷ್ಟು ಮಾರಾಟ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಏನು ಕನ್ನಡದ ಬಗ್ಗೆ ನಾವು ಬಹಳಷ್ಟು ಮಾತಾಡ್ತಾ ಇದ್ದೀವಿ, ಕನ್ನಡ ಅಳಿವಿನಂಚಿನಲ್ಲಿದೆ, ಪುಸ್ತಕ ಓದೋರು ಯಾರೂ ಇಲ್ಲ, ನಾವೆಲ್ಲ ಸಂಸ್ಕೃತಿನೇ ಅಂಚಿನಲ್ಲಿ ಹೋಗ್ತಿದೆ, ಇಂಥವೆಲ್ಲ ಏನು ಮಾತುಗಳಿಗೆಲ್ಲ ಇದು ನಮ್ಮದು ಈ ಪುಸ್ತಕ ಸಂತೆ ಉತ್ತರ ಕೊಟ್ಟಿದೆ ಅಂತ ಹೇಳ್ತೀವಿ. ಮತ್ತು ಯಾವಾಗೂ ಬೀದರ್ನಲ್ಲಿ ನಾವು ಏನೇ ಕೆಲಸ ಮಾಡಿದರೂ ಇವತ್ತಿಗೂ ಯಶಸ್ಸು, ಅದು ಯಾವುದರ ರೀತಿಯಲ್ಲಿ ಇರೋಕ್ಕೆ ಯಶಸ್ಸು ಮಾಡುವಂಥ ಸಂಘಟನೆ, ಸಂಘಟಕರು ಉಳಿತ ಎಲ್ಲ ಸಂಘಟನೆಗಳು ಜೋಡಿಸ್ಕೊಳ್ಳೋದು, ಹಿಂಗಾಗಿ ಅವರೆಲ್ಲರೂ ಮಾಡಿ ಸಲುವಾಗಿ ಇದು ನಿಜವಾಗ್ಲೂ ಯಶಸ್ವಿಯಾಗಿದೆ, ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ರಾಜ್ಯಮಟ್ಟದ ವೀರಲೋಕ ಪುಸ್ತಕ ಸಂತೆ ಬಹಳ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಈ 3 ದಿನಗಳ ಕಾಲದಲ್ಲಿ 55 ಪ್ರಕಾಶನದವರು, 215 ಲೇಖಕರು, 50,000 ಜನರ ಭೇಟಿ ಇಲ್ಲಾಗಿದೆ. ಸುಮಾರು 30 ಲಕ್ಷ ರೂಪಾಯಿದಷ್ಟು ಪುಸ್ತಕ ಮಾರಾಟ ಆಗಿದೆ. ಇದಕ್ಕಿಂತ ದೊಡ್ಡ ಸಂತಸ ಇನ್ನೊಂದಿಲ್ಲ. ಕನ್ನಡ ಓದಲ್ಲ, ಕನ್ನಡ ಪುಸ್ತಕ ಮಾರಾಟ ಆಗಲ್ಲ ಅಂತಕ್ಕಂತಹ ಅನುಮಾನ ಅಂತಿರ್ತಕ್ಕಂಥದ್ದೆಲ್ಲ ಅದನ್ನೆಲ್ಲ ಸುಳ್ಳಾಗಿಸಿದ್ದಾರೆ ನಮ್ಮ ಬೀದರ್ ಜಿಲ್ಲೆಯ ಕನ್ನಡಿಗರು. ಹಾಗಾಗಿ ಈ ದಿಶೆಯಲ್ಲಿ ನಮ್ಮ ಪುಸ್ತಕ ಸಂತೆಯ ಯಶಸ್ಸಿಗೆ ತನು ಮನ ಧನದಿಂದ ಸಹಕರಿಸಿದ ಎಲ್ಲ ಜಿಲ್ಲೆಯ ಕನ್ನಡ ಮನಸ್ಸುಗಳಿಗೆ ಮತ್ತು 3 ದಿನಗಳ ಕಾಲ ಕುಟುಂಬ ಸಮೇತವಾಗಿ ಮಕ್ಕಳ ಆದಿಯಾಗಿ ಬಂದು ಭಾಗವಹಿಸಿ ಪುಸ್ತಕವನ್ನು ಖರೀದಿಸಿ ಪ್ರೋತ್ಸಾಹಿಸಿದ ಎಲ್ಲ ಕನ್ನಡ ಮನಸ್ಸುಗಳಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಭಾಳ ದೊಡ್ಡ ಪಡೆ ಇತ್ತು ಇದರ ಹಿಂದ್ಗಡೆಗೆ. ಸೊ ಆ ದಿಶೆಯಲ್ಲಿ ನಮ್ಮೊಟ್ಟಿಗೆ ಇದನ್ನು ದಡ ಸೇರಿಸಲಿಕ್ಕೆ ಭಾಲ್ಕಿಯ ಹಿರೇಮಠದ ಪೂಜ್ಯರ ದೊಡ್ಡ ಆಶೀರ್ವಾದ, ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಚನ್ಶೆಟ್ಟಿಯವರ ಒಂದು ದೊಡ್ಡ ಬೆನ್ನೆಲುಬು, ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಆದೀಶ್ ವಾಲಿಯವರ ಒಂದು ಸಹಕಾರ, ಜೊತೆಗೇ ಜಿಲ್ಲೆಯ ಅನೇಕರ ಸಹಕಾರದಿಂದ ಜನಪ್ರತಿನಿಧಿಗಳ ಭಾಗವಹಿಸುವಿಕೆ ಮತ್ತು ಸಾರ್ವಜನಿಕರ ಒಂದು ಸಹಭಾಗಿವಿಕೆಯಿಂದ ಈ ಪುಸ್ತಕ ಸಂತೆ ಯಶಸ್ವಿಗೊಂಡಿದೆ. ನಾನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಸಂತೆಯ ಯಶಸ್ಸಿಗೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಬ್ಬ ಸಾಮಾನ್ಯ ಕನ್ನಡಿಗನಾಗಿ ಮತ್ತು ಈ ಪುಸ್ತಕ ಸಂತೆಯ ಆಯೋಜಕನಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಜಿಲ್ಲೆಯ ಕಟ್ಟಕಡೆಯ ಓದುಗ ದೊರೆಗೆ ಈ ಪುಸ್ತಕ ಸಂತೆಯ ಬಗ್ಗೆ ಮಾಹಿತಿ ತಲುಪಿಸಿದ ಜಿಲ್ಲೆಯ ಎಲ್ಲ ಮುದ್ರಣ ಮಾಧ್ಯಮದವರಿಗೂ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೂ ಕೂಡ ಧನ್ಯವಾದಗಳನ್ನು ಎಷ್ಟು ಹೇಳಿದ್ರೂ ಸಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಪ್ರಚಾರದಿಂದಲೇ ಜನ ಸಾಗರೋಪಾದಿಯಲ್ಲಿ ಬಂದು ಪುಸ್ತಕವನ್ನು ಖರೀದಿಸಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಒಂದು ಒಳ್ಳೆಯ ಪುಸ್ತಕ ನಿಮ್ಮ ಜೊತೆ ಇದ್ದರೆ ಒಂದು ನಿಮ್ಮ ಜೊತೆ ಇದ್ದಂಗೆ. ಇವತ್ತು ಬೀದರ್ನಲ್ಲಿ ಈ ಪುಸ್ತಕ ಸಮ್ಮೇಳನ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಓದುಗರಿಗೆ ಇದು ಬಹಳ ತುಂಬ ಪ್ರೇರಣೆ ಆಗಿದೆ. ಬೆಂಗಳೂರಲ್ಲಿ ಇಂಥ ದೊಡ್ಡ ಬುಕ್ ಫೆಸ್ಟಿವಲ್ಸ್ ಆಗ್ತವೆ, ಆದರೆ ನಮ್ಮ ಬೀದರಲ್ಲಿ ಮೊದಲನೇ ಸತಿ. ಆಯೋಜಿಸಿದವರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Book reading is a very good habit. ಇವತ್ತು ಇಲ್ಲಿ ಎಲ್ಲ ಸೆಕ್ಷನ್ಸ್ ನೋಡ್ಕೊಳ್ತಾ ಬಂದಿದ್ದೆ ನಾನು. ಲೋಕಲ್ ಸಾಹಿತಿಗಾರರು ಬರೆದಿದ್ದ ಬುಕ್ಸ್ ಕೂಡ ಇವೆ, and different sections like mythology, spirituality, crime ಎಲ್ಲ ಇವೆ. ನಾನು ಸ್ಪೆಷಲ್ಲಿ ಈ ಕ್ರೈಮ್ ಸೆಕ್ಷನ್ ನೋಡ್ಕೊಳ್ತಾ ಬಂದಿದ್ದೇನೆ. So I request all present youngsters also to cultivate this habit of reading books. Thank you. Thank you.
ಪುಸ್ತಕ ಸಂತೆ ಫಸ್ಟ್ ಟೈಮ್ ಇವತ್ತು ನಡೀತಾ ಇದೆ ಅಂತ ತುಂಬ ರೆಸ್ಪಾನ್ಸ್ ಒಳ್ಳೆ ಬಂದಿದೆ ಅಂತ ಹೇಳ್ತಾ ಇದ್ದರು. ಸರ್ಪ್ರೈಸಿಂಗ್ಲಿ 50,000ಕ್ಕಿಂತ ಹೆಚ್ಚು ಜನರು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದರು. ಅದನ್ನು ನೋಡಿ ಏನು ಗೊತ್ತಾಗ್ತಾ ಇದೆ ಅಂದರೆ, ನಮ್ಮ ಬೀದರ್ ಜನರು ಕಲ್ಚರಲ್ಲಿ ತುಂಬಾ ರಿಚ್ ಆಗಿದ್ದಾರೆ. ಪುಸ್ತಕ ಓದಬೇಕನ್ನುವ ಹವ್ಯಾಸ ತುಂಬ ಇದೆ, ಇಂಟ್ರೆಸ್ಟ್ ಇದೆ. ನಮ್ಮ ಹೆರಿಟೇಜ್, ಕಲ್ಚರ್ ಇದ್ರ ಬಗ್ಗೆ ಎಲ್ಲ ತುಂಬ ಅವ್ರಿಗೆ ಇಂಟ್ರೆಸ್ಟ್ ಇದೆ. ಮತ್ತು ಇದೇ ಥರ ಪ್ರತಿ ವರ್ಷ ಆಗಲಿ ಅಂತ ನಾನು ಕೇಳ್ತೇನೆ. ಯಾಕಂದರೆ ಓದುವ ಹವ್ಯಾಸ ನಾವು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೆ ಅದನ್ನು ಬೆಳೆಸ್ಬೇಕನ್ನೋದು ತುಂಬ ಮುಖ್ಯ. Books are the best friends ಅಂತ ಹೇಳ್ತಾರೆ. ನಾವು ಬುಕ್ಸ್ ನಮ್ಮ ಜೊತೆಗಿದ್ದರೆ ನಾವು ಒಂದು ಲೋನ್ಲಿ ಫೀಲಿಂಗ್ ಇರಲ್ಲ, ಒಂಟಿತನ ಇರಲ್ಲ, ಮತ್ತು ಒಳ್ಳೆ ಥಾಟ್ಸ್ಗಳು ಡೆವಲಪ್ ಆಗುತ್ತೆ. ಮನುಷ್ಯನಿಗೆ ಒಂದು ಒಳ್ಳೆ ನಾಗರಿಕ ಆಗೋಕ್ಕೆ ಒಂದು ಬುಕ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಒಂದು ಶಿಕ್ಷಿತ ಆಗೋಕ್ಕೂ ಸಹ ಬುಕ್ ತುಂಬ ಇಂಪಾರ್ಟೆಂಟ್. ನಾವು ಯಾವುದೇ ಎಜುಕೇಷನ್ ಓದಿದರೂ ಅದ್ರ ಜೊತೆಗೆ ಒಂದು ದೊಡ್ಡ ವ್ಯಕ್ತಿ ಯಾರು ಸಾಧನೆ ಮಾಡಿರೋಂಥ ಬುಕ್ಸ್ ಓದಿದರೆ ನಮ್ಮ ಜೀವನ ಚೇಂಜ್ ಆಗಿಬಿಡುತ್ತೆ, ಒಳ್ಳೆಯ ಥಾಟ್ಸ್ ಕಡೆಗೆ ಡೆವಲಪ್ ಆಗುತ್ತೆ. ಸೊ ಬೀದರ್ ಜನರೇ, ಇದೇ ಥರ ಯಾವಾಗಲೂ ಪುಸ್ತಕ ಸಂತೆ ಆಗಲಿ, ಯಾವುದೇ ಈ ಥರದ ಬುಕ್ಸು ಫೆಸ್ಟಿವಲ್ ಇದ್ದಾಗ ಪ್ಲೀಸ್ ಬರ್ತಾಯಿರಿ. ನಿಮ್ಮ ಮಕ್ಕಳಿಗೆ ಕರ್ಕೊಂಡು ಬನ್ನಿ, ಅವರಿಗೆ ಎಸ್ಪೆಷಲಿ ನಾವು ಡೆವಲಪ್ ಮಾಡಬೇಕು ಓದುವ ಹ್ಯಾಬಿಟ್ಸ್ ಅಂತ ನಾನು ಕೇಳ್ಕೊಳ್ತೇನೆ. ನಾನು ಸರ್ ಆಗಲಿ ನಾವು ಎಲ್ಲ ಥರದ ಬುಕ್ಸು ಓದ್ತೇವೆ. ನನ್ನ ಮಗಳಿಗಾಗಿ ನಾನು ಸಾಕಷ್ಟು ಬುಕ್ಸ್ ತೊಗೊಂಡಿದ್ದೇನೆ. ಅವಳು 3 ವರ್ಷ, ಬಟ್ ಅವಳಿಗೆ ಈಗಲಿಂದಲೇ ನಾವು ಬುಕ್ಸ್ ಬಗ್ಗೆ ಒಂದು ಪ್ರೀತಿ, ಇಂಟ್ರೆಸ್ಟ್ ಹುಟ್ಟಿಸ್ತಾ ಇದ್ದೇವೆ. ಅವಳ ಜೊತೆ ಕುಂತು ನಾವು ಓದ್ತೇವೆ. ಮತ್ತು ಒಳ್ಳೆಯ ಮಹಾಪುರುಷರ ಬುಕ್ಸ್ ಓದ್ತಾ ಇರ್ತೇವೆ, ಅವ್ರ ಸಾಧನೆಗಳನ್ನು ಓದ್ತಾ ಇರ್ತೇವೆ. ಮತ್ತು ಸರ್ಗಂದರೆ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ಸ್ ಇದೆಲ್ಲ ತುಂಬಾ ಇಷ್ಟ. ಸೊ ಅವ್ರು ಆ ಸೆಕ್ಷನ್ ನೋಡ್ತಾ ಇದ್ದಾರೆ, ನಾನು ಇಲ್ಲೇ ಮಹಾ ವ್ಯಕ್ತಿಗಳದ್ದು ಬುಕ್ಸ್ ನೋಡ್ತಾ ಇದ್ದೇನೆ. ಅದರಿಂದ ನಮಗೆಲ್ಲ ಇನ್ಸ್ಪಿರೇಷನ್ ಮತ್ತು ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕನ್ನೋದು ಡೆವಲಪ್ ಆಗುತ್ತೆ ಅಂತ ಕೇಳ್ಕೊಳ್ತೇನೆ. Yes, thank you so much.
ನಿಜಕ್ಕೂ ಪುಸ್ತಕ ಸಂತೆ ಬೀದರು ಇದು ಬಸವಣ್ಣನವರ ನಾಡು, ಇದು ಶರಣರ ಬೀಡು. ಹೀಗಾಗಿ ಒಳ್ಳೆಯ ಕಾರ್ಯಕ್ಕೆ ಯಾವಾಗಲೂ ಬೀದರು ಎತ್ತಿದ ಕೈ. ಅದು ಯಾವುದೇ ಕ್ಷೇತ್ರದಲ್ಲಿ ಒಳ್ಳೆಯದಕ್ಕಾಗಿ ಸ್ಪಂದಿಸಿ ಅದು ಯಶಸ್ವಿ ಮಾಡದೆ ಬೀದರಿನ ಅದು ಇಲ್ಲದ ನೆಲದ ಗುಣಧರ್ಮ. ಹೀಗಾಗಿ ಪುಸ್ತಕ ಸಂತೆ ನಾವು ಬೆಂಗಳೂರಲ್ಲಿ ನಾನು ನೋಡಿದ್ದೆ. ನಿಜಕ್ಕೂ ಒಳಗೆ ಹೋದರೆ ಒಂದು ರೀತಿ ಹೊಸ ಪ್ರಪಂಚನೇ ಅದು ಒಂದು ರೀತಿ ವಿಸ್ಮಯ ಮಾಡ್ತು. ಅದನ್ನು ವಿಶೇಷವಾಗಿ ಪುಸ್ತಕ ಬಗ್ಗೆ ನಮ್ಮ ಗುರುಗಳು ಪಂಚಪ್ರಾಣ, ಬಹುತೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿನೋ ಅನೇಕ ಆ ಪುಸ್ತಕ ಪ್ರೇಮಿಗಳಿಗೆ ಅದೇ ಒಂದಿದು ನಮ್ಮ ಗುರುಗಳ ಬಲ್ಲಿ. ಹೀಗಾಗಿ ಇದಕ್ಕೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದಿಯವರು ವಿಶೇಷ ಕಾಳಜಿಯನ್ನು ತೆಗೆದುಕೊಂಡಿದ್ದ ಸಲುವಾಗಿ ಇದು ಎಲ್ಲರ ಸಹಕಾರದಿಂದ ಎಲ್ಲರೂ ಸ್ಪಂದಿಸಿದ್ದಾರೆ. ನಿಜಕ್ಕೂ ಈ ಪುಸ್ತಕ ಸಂತೆ ಮಾಡುವ ಮೂಲಕ ಮನಸ್ಸುಗಳು ಅರಳುತ್ತವೆ, ಮನಸ್ಸುಗಳು ಒಂದು ಕಡೆ ಈ ಮನಸ್ಸುಗಳನ್ನು ವಿಶಾಲಗೊಳ್ತವೆ, ಒಂದು ರೀತಿ ಹೊಸ ಚೈತನ್ಯ ಶಕ್ತಿಯನ್ನು ತುಂಬದೇ ಈ ಪುಸ್ತಕದ ಸಾಹಿತ್ಯ ಲೋಕ. ಇಂಥ ಒಂದು ಬೀದರ್ದಲ್ಲಿ 3 ದಿನ ನಿರೀಕ್ಷೆ ಮೀರಿ ವಿಶೇಷವಾಗಿ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರು ಅವರ ಒಂದು ಯೋಜನೆ ಯೋಚನೆ ಅದಕ್ಕೆ ವಿಶೇಷವಾಗಿ ಅದಕ್ಕೆ ಇಲ್ಲಿ ಯಶಸ್ವಿ ಆಗಲಿ. ಗುರುನಾಥ್ ರಾಜಗಿರಿ ಅವರು, ಸುರೇಶ್ ಚನ್ಶೆಟ್ಟಿ ಅವರು, ಅವರು ಪೂರ್ತಿ ಬಹುತೇಕ ಅವ್ರ ಮಕ್ಕಳಿಗೂ ಅವ್ರ ಕಣ್ಣಾಗ ಕುಂತೂರು ನಿಂತರು ಏನರ ಕಾಣ್ತೈತಂದ್ರೆ ಪುಸ್ತಕ ಸಂತೆನೇ. ಯಾರಿಗೆ ಹಂಗೆ ಕಾಣ್ತದೆ ಹಂಗೆ ಇದು ಯಶಸ್ವಿ ಆಗ್ತದೆ. ಅದಕ್ಕೆಲ್ಲರೂ ವಿಶೇಷವಾಗಿ ನೀರು ಗೊಬ್ಬರಾಗಿ ಅವರು ನಂದು ಎಂಬ ಭಾವ ಇಟ್ಕೊಂಡು ಇದಕ್ಕೆ ದಾಸೋಹ ಮಾಡಿದ್ದಾರೆ. ಅವರೆಲ್ಲರಿಗೂ ವಿಶೇಷವಾಗಿ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಇದಕ್ಕೆ ವಿಶೇಷ ಇದಕ್ಕೆ ಹೆಚ್ಚಿನ ಪ್ರಚಾರ ಪ್ರಸಾರ ಕೊಟ್ಟಿದ್ದ ಸಲುವಾಗಿ ಯಶಸ್ವಿಯಾಗಿದೆ. ಇದಕ್ಕೆಲ್ಲ ಶ್ರಮ ಹಾಕಿರ್ತಕ್ಕಂಥವರಿಗೂ ಇಲ್ಲಿ ಬಂದಿರತಕ್ಕಂಥವರಿಗೂ ಸಾಹಿತ್ಯ ಲೋಕಕ್ಕೆ ಒಂದು ಹೊಸ ಚೈತನ್ಯ ತುಂಬಿದೆ. ಎಲ್ಲರಿಗೂ ತುಂಬ ತುಂಬ ಅಭಿನಂದನೆಗಳು. ಶರಣು ಶರಣಾರ್ಥಿ.
ಅದರಲ್ಲೂ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಬೀದರ್ ಮಹಾನಗರದಲ್ಲಿ ಯಶಸ್ವಿಯಾಗಿ ನಡೆದಿರುವಂಥ ಪುಸ್ತಕ ಸಂತೆ ಒಂದು ಹೊಸ ಕನ್ನಡ ಸಂಸ್ಕೃತಿಗೆ ಸಂಜೀವಿನಿಯಾಗಿ ಇವತ್ತು ಇದು ಮಾರ್ಪಟ್ಟಿದೆ. ಇದು ಬಹಳ ದೊಡ್ಡದಾಗಿರುವಂಥ ಸ್ಫೂರ್ತಿ, ಸ್ಥೈರ್ಯ, ಆತ್ಮಬಲ, ಕನ್ನಡಕ್ಕಾಗಿ ಒಂದು ಹೆಜ್ಜೆ ಮುಂದಿಡು ಅನ್ನುವಂಥ ಹಿರಿಯರ ವಾಣಿಗೆ ತಕ್ಕದಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆದಿದೆ. ವೀರಕಪುತ್ರ ಶ್ರೀನಿವಾಸರವರ ದೊಡ್ಡ ಕನಸಿನಂತೆ ನಮ್ಮ ಪೂಜ್ಯ ಭಾಲ್ಕಿಯ ಪೂಜ್ಯರ ಒಂದು ದೊಡ್ಡ ಧೈರ್ಯದಿಂದ, ಆತ್ಮಬಲದಿಂದ ಕನ್ನಡ ಸಂಸ್ಕೃತಿ ಉಳಿಸಲಿಕ್ಕೆ ಅವ್ರು ಮಾಡಿರುವಂಥ ದೊಡ್ಡ ದಿಟ್ಟ ಹೆಜ್ಜೆ ಇವತ್ತು ನಮ್ಮ ಜಿಲ್ಲೆಗೆ ದೊಡ್ಡದಾಗಿರುವಂಥ ದೊಡ್ಡ ಬೆಲೆ ಬಂತು ಅನ್ನುವಂಥ ಮಾತನ್ನು ಹೇಳೋಕ್ಕೆ ಬಹಳ ಅಭಿಮಾನ ಅನಿಸ್ತದೆ. ಇದರಿಂದ ಪ್ರಕಾಶಕರಿಗೆ, ಲೇಖಕರಿಗೆ ಭಾಳ ದೊಡ್ಡದಾಗಿರುವಂಥ ಶಕ್ತಿ ಬಂತು ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಜೊತೆಗೆ ಸಂಘಟಕರಿಗೆ ಭಾಳ ದೊಡ್ಡದಾಗಿರುವಂಥ ಹೊಸದನ್ನು ಕನ್ನಡಕ್ಕಾಗಿ ಭಾಳ ಹೋರಾಟ ಮಾಡುವಂಥ ಅನೇಕ ಸಂದರ್ಭಗಳನ್ನು ನಾವೆಲ್ಲ ಇಲ್ಲ ನೋಡಿದ್ದೇವೆ. ಅದರ ಎಲ್ಲ ಹೋರಾಟಗಳ, ಎಲ್ಲ ಕನ್ನಡದ ಕೆಲಸದ ಒಂದು ಫಲಶ್ರುತಿ ಏನು ಅಂತ ಕೇಳಿದರೆ ಇದು ಪುಸ್ತಕ ಲೋಕ, ಪುಸ್ತಕ ಸಂತೆ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಈ ಪುಸ್ತಕ ಸಂತೆಗೆ ಭಾಳ ದೊಡ್ಡದಾಗಿರುವಂಥ ಆಧಾರ ಸ್ತಂಭರಾಗಿರುವಂಥ ಭಾಲ್ಕಿಯ ಪೂಜ್ಯ ಗುರುಗಳವರಿಗೂ, ಉಭಯ ಗುರುಗಳವರಿಗೂ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ದವರಿಗೂ ಮತ್ತು ಎಲ್ಲ ಸ್ನೇಹಿತರಿಗೂ, ಕನ್ನಡದ ಮನಸ್ಸುಗಳಿಗೆ, ಜೊತೆಗೆ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರು ಭಾಳ ದೊಡ್ಡದಾಗಿರುವಂಥ ಇದನ್ನು ಕನ್ನಡದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಈ ಪುಸ್ತಕದ ಮುಖಾಂತರವಾಗಿ ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾರೆ, ಕನ್ನಡಾಂಬೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಮಹನೀಯರಿಗೆ ಭಗವಂತ ಕನ್ನಡ ತಾಯಿ ಉದ್ದಂಡವಾಗಿರುವಂಥ ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಈ ಕಾರ್ಯಕ್ರಮ ವರ್ಷ ವರ್ಷವೂ ಕೂಡ ಇಲ್ಲಿ ನಡೆಯುವಂತಾಗಲಿ. ನಮಗೂ ಕೂಡ ಸ್ವಾಮಿಗಳಾದವರು ಕೂಡ ಕನ್ನಡದ ಕೆಲಸಕ್ಕೆ ನೀವೆಲ್ಲ ಬಳಸ್ಕೋಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.